ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಈ ಕರ್ನಾಟಕ ರಾಜ್ಯದ ಕಾಡು ಪ್ರದೇಶ ಸುಮಾರು 43,382 ಚದುರು ಕಿಲೋಮೀಟರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಈ ಕಾಡುಗಳಿದ್ದು, ರಾತ್ರಿ ವೇಳೆಯಲ್ಲಿ ಪ್ರಾಣಿಗಳು ಅಸಂಖ್ಯವಾಗಿ ಕಾಣಿಸಿಕೊಳ್ಳುತ್ತಿದ್ದು, ಮತ್ತೆ ರಾತ್ರಿ ವೇಳೆಯಲ್ಲಿ
ಬಂಡೀಪುರ ಮಾರ್ಗದಲ್ಲಿ ಬೆಳಗಿನ ಜಾವ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತೆ. ರಾತ್ರಿ 8 ಗಂಟೆಯ ಮೇಲೆ
ಕಾಡಿನ ಗೇಟು ಬಂದ್ ಮಾಡ್ತಾರೆ. ಕಾರಣ, ವನ್ಯಜೀವಿಗಳ ಓಡಾಟಕ್ಕೆ ಯಾವುದೇ ತೊಂದರೆ ಉಂಟಾಗದಿರಲಿ ಅಂತ ಹೇಳಿ ಈ ಗೇಟನ್ನ ಬಂದ್ ಮಾಡ್ತಾರೆ.
ಈ
ಕಾಡಿನಲ್ಲಿ ಆನೆಗಳ ಸಂಖ್ಯೆ 25% ಇದ್ದರೆ ಹುಲಿಗಳ ಸಂಖ್ಯೆ 20% ಆಗಿರುತ್ತದೆ. ಮತ್ತು
ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅರಣ್ಯ ಇಲಾಖೆ ಸ್ಥಾಪಿತಗೊಂಡಿದ್ದು 1856ರಲ್ಲಿ. ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 5 ಹುಲಿಯ ಸಂರಕ್ಷಣಾ ಪ್ರದೇಶಗಳಿದ್ದು, 30 ವನ್ಯಜೀವಿಗಳ ಅಭಯಾರಣ್ಯಗಳಿದ್ದು, 15 ಸಂರಕ್ಷಣಾ ಮೀಸಲುಗಳು ಮತ್ತು ಒಂದು ಸಮುದಾಯ ಮೀಸಲು ಹೊಂದಿರುವ ಸಂರಕ್ಷಣಾ ಪ್ರದೇಶಗಳ ಜಾಲವನ್ನು ಹೊಂದಿರುತ್ತದೆ.
ಈ ಒಂದು ಮಾಹಿತಿ ಗೂಗಲ್ ಅಲ್ಲಿ ನೋಡಿರುವಂತದ್ದಾಗಿರುತ್ತದೆ. ಈ ಕಾಡಿನ ಮಧ್ಯ ಅದೆಷ್ಟು ಬಾರಿ ಹೋದರೂ ಕೂಡ ಮನಸ್ಸಿಗೆ ಅದೆಷ್ಟು ಆನಂದ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.